ಮಂಗನ ಕಾಯಿಲೆಗೆ ಈ ಹಿಂದೆ ನೀಡುತ್ತಿದ್ದ ಲಸಿಕೆ ಪರಿಣಾಮಕಾರಿಯಲ್ಲ ಎಂಬುದು ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಈ ನಿಟ್ಟಿನಲ್ಲಿ ನೂತನ ಲಸಿಕೆ ಕಂಡುಹಿಡಿಯಲು ಹೈದರಾಬಾದ್ ಮೂಲದ ಸಂಸ್ಥೆಗೆ ಸರ್ಕಾರ 10 ಕೋಟಿ ರು ಅನುದಾನ ನೀಡಿದ್ದು, 2026ರ ಹೊತ್ತಿಗೆ ಲಸಿಕೆ ಲಭ್ಯವಾಗಲಿದೆ ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತಿಳಿಸಿದರು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಮಂಗನ ಕಾಯಿಲೆ ಪೀಡಿತ ಪ್ರದೇಶವಾದ ಅರಳಗೋಡು ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಮಂಗಳವಾರ ನಡೆದ ಸಮಾಲೋಚನಾ ಸಭೆಯಲ್ಲಿ ಅವರು ಗ್ರಾಮಸ್ಥರ ಅಹವಾಲು ಆಲಿಸಿದ ನಂತರ ಮಾತನಾಡಿದರು. ಮಂಗನ ಕಾಯಿಲೆಗೆ ಈ ಹಿಂದೆ ನೀಡುತ್ತಿದ್ದ ಲಸಿಕೆಯ ಬಳಕೆಯನ್ನು ವಿಶ್ವಸಂಸ್ಥೆ ನಿಷೇಧಿಸಿದೆ. ಆದ್ದರಿಂದ ಈಗ ಬಳಸುತ್ತಿರುವ ಲಸಿಕೆ ಬಳಕೆಗೆ ತಡೆ ನೀಡಲಾಗಿದೆ. ನೂತನ ಲಸಿಕೆ ಕಂಡುಹಿಡಿಯುವುದು ಹೆಚ್ಚು ಲಾಭದಾಯಕವಲ್ಲ ಎನ್ನುವ ಕಾರಣಕ್ಕೆ ಈ ವಿಷಯದಲ್ಲಿ ಔಷಧ ಕಂಪನಿಗಳು ಆಸಕ್ತಿ ತೋರುತ್ತಿಲ್ಲ. ಆದರೆ ಸರ್ಕಾರ ಇದು ತನ್ನ ಜವಾಬ್ದಾರಿ ಎಂಬ ನಿಲುವಿನಿಂದ ಲಸಿಕೆ ಆವಿಷ್ಕಾರಕ್ಕೆ ಮುಂದಾಗಿದೆ ಎಂದು ಮಾಹಿತಿ ನೀಡಿದರು.
ಇಲ್ಲಿ ಹಿಂದೆ ಸುಮಾರು ಒಂದು 22 ಜನ ತೀರ್ಕೊಂಡಿರ್ತಕ್ಕಂಥ ಒಂದು ಗ್ರಾಮ ಪಂಚಾಯತಿ ಇದು. ಅದರಿಂದ ಇಲ್ಲಿಯ ಜನರ ಜೊತೆ ಸ್ವಲ್ಪ ಮಾತನಾಡಿ, ಅದ್ರ ಜೊತೆಯಲ್ಲಿ ಏನೇನು ಇಲ್ಲಿಯ ಜನರ ಅಭಿಪ್ರಾಯ ಏನು ಮತ್ತು ಮುಂದೆ ನಾವು ಏನೇನು ಮಾಡಬೇಕು ಅಂತ ಅದನ್ನು ಚರ್ಚೆ ಮಾಡಿದ್ವು. ಇಲ್ಲಿ ಅವರು ಇಲ್ಲಿಯ ಜನ ನಮಗೆ, ಯಾಕಂದರೆ ಇದು ಗುಡ್ಡಗಾಡು ಪ್ರದೇಶ ಮತ್ತು ಬೇರೆ ಎಲ್ಲ ಸಾಗರ ಇರ್ಬೋದು, ಭಟ್ಕಲ್ ಇರ್ಬೋದು, ಎಲ್ಲ ಸ್ವಲ್ಪ ದೂರದಲ್ಲಿರೋದ್ರಿಂದ ಇಲ್ಲಿ ಒಂದು ಸಂಚಾರಿ ವೈದ್ಯಕೀಯ ಒಂದು ವಾಹನವನ್ನು ಕೇಳಿದ್ದಾರೆ, ಒಂದು ಘಟಕವನ್ನು ಕೇಳಿದ್ದಾರೆ, ಸಂಚಾರಿ ಘಟಕ. ಅದನ್ನು ನಾನು ಅವ್ರಿಗೆ ಮಾಡಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದೀನಿ. ಬರೋ ತಿಂಗಳಲ್ಲೇ, ಒಂದೂವರೆ ತಿಂಗಳಲ್ಲಿ ಅವರಿಗೆ ಒಂದು ಹೊಸ ಒಂದು ಇಲ್ಲಿಗೆ ಒಂದು ಕೊಡಿಸುವಂಥದ್ದು ಮಾಡಿಕೊಡ್ತೀನಿ.
ಈ ಸಂದರ್ಭದಲ್ಲಿ ಶಾಸಕ ಗೋಪಾಲಕೃಷ್ಣ ಬೇಳೂರು, ವಿಧಾನ ಪರಿಷತ್ ಸದಸ್ಯೆ ಬಲ್ಕೀಶ್ ಬಾನು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Ravi, 9 live news, Sagara.